ಅದು ಜೂನ್ 16. ಬೈಕ್ ಟ್ಯಾಕ್ಸಿ ಸೇವೆಗಳಿಗೆ ಬ್ರೇಕ್ ಹಾಕಿ ಪ್ರಯಾಣಿಕರು ಹಾಗೂ ರೈಡರ್ಸ್ಗೆ ಸರ್ಕಾರ ಶಾಕ್ ಕೊಟ್ಟಿತ್ತು. ಆದರೆ ಈಗ ಹೈಕೋರ್ಟ್ ಇದಕ್ಕೆ ನಿಯಮ ರೂಪಿಸಲು ಸರ್ಕಾರಕ್ಕೆ ಸೂಚನೆ ಕೊಟ್ಟಿದ್ದು, ಇಂದಿನಿಂದಲೇ ಬೈಕ್ ಟ್ಯಾಕ್ಸಿಗಳು ಕೂಡ ರಸ್ತೆಗಿಳಿದಿವೆ. ಆದರೆ ಖಾಸಗಿ ಸಾರಿಗೆ ಸಂಘಟನೆಗಳು ಗರಂ ಆಗಿವೆ.
ನಗರದ ಬಹುತೇಕ ಉದ್ಯೋಗಿಗಳ ಆಯ್ಕೆ ಅದಾಗಿತ್ತು. ಮನೆ ಬಾಗಿಲಿಗೆ ಬಂದು ಬೇಕಂದಲ್ಲಿಗೆ ಕರೆದೊಯ್ದು ಬಿಡ್ತಾ ಇದ್ರು. ಇಂತಹ ಬೈಕ್ ಟ್ಯಾಕ್ಸಿ ಬಂದಾಗಿ ತುಂಬಾ ಜನ ಕಂಗೆಟ್ಟಿದ್ರು. ಆದ್ರೀಗ ಮತ್ತೆ ಪುನರಾರಂಭವಾಗಿದೆ. ಬೈಕ್ ಟ್ಯಾಕ್ಸಿ ಸೇವೆ ರದ್ದತಿಗೆ ಹೈ ಅಸಮಾಧಾನ. ನಗರದಲ್ಲಿ ಬೈಕ್ ಟ್ಯಾಕ್ಸಿ ಸೇವೆ ಪುನರ್ ಆರಂಭ. ಜೂನ್ 16ರಂದು ಬೈಕ್ ಟ್ಯಾಕ್ಸಿ ಸೇವೆಗಳನ್ನ ನಿಷೇಧಿಸಿ ರಾಜ್ಯ ಸರ್ಕಾರ ಆದೇಶ ಹೊರಡಿಸಿತ್ತು. ಆದರೆ ಇದನ್ನೇ ನಂಬಿ ಜೀವನ ನಡೆಸ್ತಾ ಇದ್ದ 5 ಲಕ್ಷಕ್ಕೂ ಹೆಚ್ಚು ಜನ ಉದ್ಯೋಗ ಕಳ್ಕೊಂಡ್ರು. ಮತ್ತೊಂದು ಕಡೆ ದುಬಾರಿ ಆಟೋ ಹಾಗೂ ಕ್ಯಾಬ್ನಿಂದ ಪ್ರಯಾಣಿಕರು ಕೂಡ ಹೈರಾಣಾಗಿ ಹೋಗಿದ್ರು. ಸರ್ಕಾರದ ನಿರ್ಧಾರದ ವಿರುದ್ಧ ಆಪ್ ಆಧಾರಿತ ಸೇವೆ ಒದಗಿಸುವ ಕಂಪನಿಗಳು ಹೈಕೋರ್ಟ್ ಕದ ತಟ್ಟಿದ್ವು. ಸಾರಿಗೆ ಇಲಾಖೆ ನಡೆಗೆ ಅಸಮಾಧಾನ ಹೊರಹಾಕಿರುವ ಹೈಕೋರ್ಟ್ ಬೈಕ್ ಟ್ಯಾಕ್ಸಿ ಸೇವೆ ಐಷಾರಾಮಿಯಲ್ಲ, ಅವಶ್ಯಕತೆಯಾಗಿದೆ ಎಂದಿದೆ. ಅಲ್ಲದೆ ಬಲವಂತದ ಅಥವಾ ಶಿಕ್ಷಾರ್ಹ ಕ್ರಮ ತೆಗೆದುಕೊಳ್ಳದಂತೆ ಮೌಖಿಕ ಸೂಚನೆ ನೀಡಿ ಬೈಕ್ ಟ್ಯಾಕ್ಸಿ ಸಂಬಂಧ ನೀತಿ ನಿಯಮ ರೂಪಿಸಲು ಸರ್ಕಾರಕ್ಕೆ ಸೂಚಿಸಿದೆ. ಜೊತೆಗೆ ಸೆಪ್ಟೆಂಬರ್ 22ಕ್ಕೆ ವಿಚಾರಣೆಯನ್ನ ಮುಂದೂಡಿದೆ. ವಿಷಯ ಅಂದ್ರೆ ಈ ಮೌಖಿಕ ಆದೇಶವನ್ನೇ ಗ್ರೀನ್ ಸಿಗ್ನಲ್ ಎಂದುಕೊಂಡ ಬೈಕ್ ಟ್ಯಾಕ್ಸಿಯವರು ಸೇವೆ ಆರಂಭಿಸಿದ್ದಾರೆ.
ಬೈಕ್ ಟ್ಯಾಕ್ಸಿ ಬಗ್ಗೆ ಫಸ್ಟ್ ಆಫ್ ಆಲ್ ಜಡ್ಜಸ್ಗಳಿಗೆ ನಮ್ಮ thanks ಅನ್ಬೇಕು. ಯಾಕಂದರೆ ಫಸ್ಟ್ ಆದರೂ ನಮಗೆ ಡೇಟ್ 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 ಅಂತ ಸಿಗ್ತಿತ್ತು. ಇವಾಗ ಕ್ವಶನ್ಗಳು ಸಿಗ್ತಿದೆ ಗವರ್ಮೆಂಟ್ ಬಗ್ಗೆ. ಈ ಕಾನ್ಸ್ಟಿಟ್ಯೂಷನಲ್ಲಿ ಬಂದ್ಬಿಟ್ಟು ಎಲ್ಲರಿಗೂ ಹಕ್ಕಿದೆ, ಒಂದು ಇನೋವೇಷನ್ನ ಬಂದು ಅದನ್ನು ನಡೆಸೋದಕ್ಕೆ ಹಕ್ಕಿದೆ. ಅದನ್ನು ಲೀಗಲೈಸ್ ಮಾಡಿ ಲೀಗಲ್ ಫ್ರೇಮ್ ವರ್ಕ್ ಮಾಡಿ ಅಂತಲೇ ಗವರ್ಮೆಂಟ್ ಈಗಲೂ ಹೈಕೋರ್ಟ್ ಹೇಳಿರೋದು ಈಗ.
ಆದರೆ ಬೈಕ್ ಟ್ಯಾಕ್ಸಿ ರಸ್ತೆಗೆ ಇಳಿತಾ ಇದ್ದಂತೆ ಖಾಸಗಿ ಸಾರಿಗೆ ಸಂಘಟನೆಗಳು ಕೆಂಡ ಕಾರ್ತಾ ಇವೆ. ಸಾರಿಗೆ ಸಚಿವ ರಾಮಲಿಂಗಾರೆಡ್ಡಿ ಅವರನ್ನ ವಿಧಾನಸೌಧದಲ್ಲಿ ಭೇಟಿಯಾದ ನಟರಾಜ್ ಶರ್ಮಾ ಅನಧಿಕೃತ ಬೈಕ್ ಟ್ಯಾಕ್ಸಿ ಸೇವೆಗೆ ಕೂಡಲೇ ಬ್ರೇಕ್ ಹಾಕುವಂತೆ ಮನವಿ ಮಾಡಿದ್ದಾರೆ. ಹೈಕೋರ್ಟ್ ತಡೆಯಾಜ್ಞೆ ನೀಡಿಲ್ಲ, ಬಲವಂತದ ಕ್ರಮ ಬೇಡ ಅಂತ ಮಾತ್ರ ಹೇಳಿದೆ. ಹೀಗಾಗಿ ಬೈಕ್ ಟ್ಯಾಕ್ಸಿ ಸೇವೆ ಮತ್ತೆ ಶುರು ಮಾಡಿರೋದು ಅಪರಾಧ ಅಂತ ನಟರಾಜ್ ಶರ್ಮಾ ಹೇಳ್ತಿದ್ದಾರೆ.
WPL ಪ್ರಕಾರ ಯಾವುದೇ ರೀತಿಯಾದಂಥ ನಿರ್ಬಂಧವನ್ನಾಗಲಿ ಅಥವಾ ಸ್ಟೇಯನ್ನಾಗಲಿ ಕೊಟ್ಟಿಲ್ಲ. ಆದರೂ ಸಹ ಇವತ್ತು ನಿನ್ನೆ ರಾತ್ರಿ ಮಧ್ಯರಾತ್ರಿಯಿಂದಲೇ ನ್ಯಾಯಾಲಯ ನಮ್ಮ ಪರ ಸ್ಟೇ ಕೊಟ್ಬಿಟ್ಟಿದೆ ಅನ್ನುವಂಥ ರೀತಿಯಲ್ಲಿ ಇವತ್ತು Ola ಮತ್ತು Uber ಕಂಪನಿಗಳು, ಈ Rapido ಅನ್ನೋ ಕಂಪನಿಗಳು ಇವತ್ತು ಸೇವೆಯನ್ನು ಕೊಡಲಿಕ್ಕೆ ಆರಂಭ ಮಾಡಿದೆ. ದಯವಿಟ್ಟು ಇದನ್ನ ಕಂಟೆಂಪ್ಟ್ ಆಫ್ ಕೋರ್ಟ್ನ ಇನಿಷಿಯೇಟ್ ಮಾಡಿ ಅಂತ ಹೇಳ್ಬಿಟ್ಟು ಹೇಳಿದ್ದೀವಿ.
ದಾರಿ ತಪ್ಪಿಸುವ ಜಾಹೀರಾತು, Rapido ಗೆ 10 ಲಕ್ಷ ದಂಡ.
ಬೈಕ್ ಟ್ಯಾಕ್ಸಿ ಆರಂಭವಾಗ್ತಿದೆ ಅನ್ನೋ ಸಮಯದಲ್ಲೇ Rapido ಸಂಸ್ಥೆಗೆ ದಂಡದ ಬಿಸಿ ತಟ್ಟಿದೆ. Rapido ಸಂಸ್ಥೆ ಗ್ಯಾರಂಟಿ ಆಟೋ, 5 ನಿಮಿಷದಲ್ಲಿ ಆಟೋ ಇಲ್ಲವೇ 50 ರೂಪಾಯಿ ಅಂತ ಜಾಹೀರಾತು ನೀಡಿತ್ತು. ಆದ್ರೆ 50 ರೂಪಾಯಿ ನೀಡದೆ Rapido ಕಾಯಿನ್ಗಳನ್ನ ನೀಡಲಾಗಿತ್ತು. ಬೈಕ್ ಟ್ಯಾಕ್ಸಿ ಬಳಸಲು ಅದರಲ್ಲೂ 7 ದಿನಗಳಲ್ಲೇ ಇವುಗಳನ್ನ ಬಳಸಬೇಕಾಗಿತ್ತು. ಹೀಗಾಗಿ ಇದು ದಾರಿ ತಪ್ಪಿಸೋ ಜಾಹೀರಾತು ಅಂತ ಸಿಸಿಪಿಎ ಅಂದ್ರೆ ಕೇಂದ್ರ ಗ್ರಾಹಕ ರಕ್ಷಣಾ ಪ್ರಾಧಿಕಾರ Rapido ಸಂಸ್ಥೆಗೆ 10 ಲಕ್ಷ ದಂಡ ವಿಧಿಸಿದೆ. ಲಕ್ಷ್ಮೀ ನರಸಿಂಹ, TV9, Bengaluru.